ಸರ್, ಇವತ್ತೇನು ನಡೀತು ಸರ್?
ರಾಮದುರ್ಗ ನಗರದಲ್ಲಿ ಬಾಂಗ್ಲಾದೇಶಿ ಹಿಂದೂಗಳ ಮೇಲೆ ಆಗ್ತಾ ಇರತಕ್ಕಂಥ ಅತ್ಯಾಚಾರಗಳು ಮತ್ತು ಏನು ನಮ್ಮ ಅಲ್ಲಿ ಒಬ್ಬ ಯುವಕನಿಗೆ ಜೀವಂತವಾಗಿ ಸುಟ್ಟು ಹಾಕಿದರು, ಅದರ ವಿರುದ್ಧ ನಾವಿವತ್ತು ರಾಮದುರ್ಗ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಪ್ರತಿಕೃತಿ ಅಲ್ಲಿಯ ಮುಖ್ಯಮಂತ್ರಿ ಮೊಹಮ್ಮದ್ ಯೂನುಸ್ನ ಪ್ರತಿಕೃತಿ ದಹನ ಮಾಡಿ ಇವತ್ತು ಇಲ್ಲಿ ಬಂದು ನಾವು ದೇವಸ್ಥಾನದಲ್ಲಿ ಸಮಾರೋಪವನ್ನು ಮಾಡಿದ್ವಿ. ಇದು ನಿಜವಾಗಲೂ ನಮ್ಮ ದೇಶದಲ್ಲಿ 85% ಇವತ್ತು ಹಿಂದೂಗಳಿದ್ದೂ ಕೂಡ ಆ ಬಾಂಗ್ಲಾದೇಶದಲ್ಲಿ ನಿರಾಶ್ರಿತರಾಗಿರ್ತಕ್ಕಂಥ ಅಲ್ಲಿಯ ಹಿಂದೂಗಳಿಗೆ ನಮ್ಮ ಕಡೆಯಿಂದ ಏನೂ ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಅನ್ನುವಂಥ ಒಂದು ಹತಾಶೆಯಿಂದ ಇವತ್ತು ಬಹಳ ನಾವು ನೊಂದ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ತಕ್ಕ ಉತ್ತರನೂ ಕೂಡ ನಾವು ಕೊಡೋರದೀವಿ. ಆ ಬಾಂಗ್ಲಾದೇಶ
ಹಿಂದೂಗಳ ಒಗ್ಗೂಡ್ಲಿಕ್ಕೆ ಏನು ಕರೆ ಕೊಡ್ತೀರಿ?
ಸಂಘಟನೆ ಮುಖಾಂತರನೇ ಏನಾದರೂ ನಾವು ನಿರ್ಣಯ.
ನಮ್ಮ ರಾಮದುರ್ಗ ತಾಲೂಕಾ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ವತಿಯಿಂದ ಇವತ್ತು ರಾಮದುರ್ಗ ನಗರದಲ್ಲಿ ಒಂದು ಬಾಂಗ್ಲಾದೇಶದ ನಮ್ಮ ಹಿಂದೂ ಸಹೋದರ ಹತ್ಯೆ ಪ್ರಕರಣ ಕುರಿತು ನಾವು ಪ್ರತಿಭಟನಾ ರ್ಯಾಲಿ ಇಟ್ಕೊಂಡಿದ್ದೀವಿ. ಆ ಪ್ರಕಾರ ಎಲ್ಲರೂ ನಮ್ಮ ರಾಮದುರ್ಗ ನಗರ ಆಯ್ತು ಮತ್ತು ರಾಮದುರ್ಗ ತಾಲೂಕಿನಿಂದ ಎಲ್ಲ ಸಂಘಟನೆಗಳು, ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಎಲ್ಲ ಸಂಘಟನೆಯವರು ಈ ಒಂದು ರೈತ ಸಂಘದವರು ಎಲ್ಲರೂ ಬಂದಿದ್ದು, ಬಂದು ಕ್ಯಾಸ್ ನಮಗೆ ಸಾಥ್ ಕೊಟ್ಟರು. ಮತ್ತು ನಮ್ಮ ನಗರ ತುಂಬ ಎಲ್ಲ ಪ್ರದಕ್ಷಿಣೆ ಮಾಡಿ ಮತ್ತು ಹೊಳ್ಳಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸಮಾರೋಪ ಮಾಡಿದ್ವಿ. ಈ ಒಂದು ಪ್ರತಿಭಟನಾ ರ್ಯಾಲಿ ತುಂಬ ಯಶಸ್ವಿಯಾಗಿ ನಡೀತು. ಮತ್ತು ಇನ್ನಷ್ಟು ಹೇಳ್ಬೇಕಂದ್ರೆ ನಾವು ಹಿಂದೂ ಸಂಘ ಎಲ್ಲರೂ ಹಿಂದೂ ಬಾಂಧವರು ಸಂಘಟಿತರಾಗಿ ಇಂಥ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರಪ್ಪ ಅಂತಂದ್ರೆ ಮುಂದೆ ಇಂಥ ಘಟನೆ ಆಗಲಿಕ್ಕೆ ತಡೆ ಹಿಡಿಲಿಕ್ಕೆ ಅನುವಾಗ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ. ಅಷ್ಟು ಇಷ್ಟು ಹೇಳಿ ಕೆಲಸ. ಜೈ ಶ್ರೀರಾಮ್.
ಇವತ್ತು ನಾವೆಲ್ಲರೂ ಹಿಂದೂ ಪರ ಸಂಘಟನೆಯ ವತಿಯಿಂದ ಹಾಗೂ ಬಜರಂಗ ದಳದ ವತಿಯಿಂದ ಹಿಂದೂಗಳು ಮೇಲೆ ಆಗ್ತಿರುವಂಥ ಬಾಂಗ್ಲಾದೇಶದಲ್ಲಿ ನಡೀತಿರ್ತಕ್ಕಂಥ ಒಂದು ಹತ್ಯೆ ಪ್ರಕರಣ ಆಗಿರ್ಬೋದು, ಹಿಂದೂಗಳನ್ನೇ ಟಾರ್ಗೆಟ್ ಮಾಡುವಂಥ ಒಂದು ಪ್ರಕರಣಗಳಾಗಿರ್ಬೋದು, ಇದರ ಬದಲಾಗಿ ನಾವು ನಮ್ಮ ದೇಶದಲ್ಲೂ ಕೂಡ ನಮ್ಮ ಹಿಂದೂಗಳಿಗೆ ಎಚ್ಚೆತ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಹೇಳಲಿಕ್ಕೆ ಅಂತ ನಾವು ಇವತ್ತೊಂದು ರ್ಯಾಲಿಯನ್ನು ಮಾಡಿದ್ವಿ. ಅದರ ರ್ಯಾಲಿಯ ಮುಖಾಂತರ ನಾವು ನಮ್ಮ ದೇಶದಲ್ಲಿ ಇರುವಂಥ ಬಾಂಗ್ಲಾದೇಶದ ಮುಸಲ್ಮಾನರನ್ನು ನಮ್ಮ ದೇಶದಿಂದ ವಾಪಸ್ ಅವರ ಬಾಂಗ್ಲಾದೇಶಕ್ಕೆ ಕಳಿಸ್ಬೇಕು. ಹಾಗೆ ಬಾಂಗ್ಲಾದೇಶದಲ್ಲ ನಮ್ಮ ದೇಶದಲ್ಲಿರುವಂಥ ಒಂದು ಬಾಂಗ್ಲಾದೇಶದ ರಾಯಭಾರಿಗೆ ಪ್ರಮುಖರನ್ನು ಒತ್ತಿಗೆ ಹಾಕಿ ಅಲ್ಲಿ ಇದ್ದಂಥ ಒಂದು ಪ್ರಧಾನಿಗೆ ಮನವಿಯನ್ನು ಮಾಡಬೇಕು. ಅಲ್ಲಿದ್ದಂಥ ಹಿಂದೂಗಳಿಗೆ ಅಲ್ಲಿಯ ಪ್ರಧಾನಿಯೇ ನೆರವಾಗಬೇಕು. ಆದರೆ ಅಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂಥದ್ದು ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ದುಃಖಕರ ಸಂಗತಿ ಅಂತಲೇ ಹೇಳ್ಬೋದು. ಮೊದಲು ಬಾಂಗ್ಲಾದೇಶ ಏನು ದೇಶ ವಿಭಜನೆ ಆಯಿತು, ಅದಕ್ಕಿಂತ ಮುಂಚಿತವಾಗಿ ನಮ್ಮ ದೇಶದ ಸೈನಿಕರು ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ನಮ್ಮ ಆ ದೇಶವನ್ನು ಪ್ರತ್ಯೇಕಗೊಳಿಸಿದಂಥ ಒಂದು ಸಂದರ್ಭವನ್ನು ಬಾಂಗ್ಲಾದೇಶಿಯರು ಮರ್ತಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಅವರು ಮತ್ತೆ ನೆನಪಿಸ್ಕೊಳ್ಬೇಕು, ಅಲ್ಲಿದ್ದಂಥ ಯುವಕರು ಅದನ್ನು ನೆನಪಿಸ್ಕೊಳ್ಬೇಕು. ಹಾಗಾಗಿ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಏನಂತಂದರೆ, ಭಾರತೀಯರು ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದಿನ ದಿನಮಾನಗಳು ಬಾಂಗ್ಲಾದೇಶದಲ್ಲ ನಮ್ಮ ದೇಶಗಳಲ್ಲೂ ಆಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ.
ಹರಿ ಓಂ. ಗರುಡ ಪುರಾಣದಲ್ಲಿ ಬರ್ತಕ್ಕಂತಹ ಒಂದು ಶ್ಲೋಕ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತ ನಾಮ ಭಾರತೀಯತ್ರ ಸಂತತಿ ಅಂತ ಹೇಳಿ. ಉತ್ತರದ ಸಮುದ್ರದಿಂದ ಹಿಡಿದು ದಕ್ಷಿಣದ ತುತ್ತ ತುದಿಯವರೆಗೂ ಬರ್ತಕ್ಕಂತಹ ಈ ಒಂದು ಭಾರತ ಏನಿದೆ, ಇದು ದೇವತೆಗಳು ನಿರ್ಮಾಣ ಮಾಡಿದಂತಹ ದೇಶ ಅಂತ ಹೇಳಿ ನಂಬಿ ಪೂಜಿಸಿ ಆರಾಧನೆ ಮಾಡ್ಕೊಂಡು ಬಂದಿರತಕ್ಕಂತಹ ಹಿಂದೂಗಳಾದಂತಹ ನಾವು ಈ ಒಂದು ಮೊಘಲರು, ಪರಕೀಯರು ಬೇರೆ ಬೇರೆ ಭಾಗಗಳಿಂದ ಆಶ್ರಯವನ್ನ ಏನು ಅರಸಿ ಬಂದ್ರು ಆ ಥರದವರು ಯಾರು ನಾವು ಭಾರತೀಯರ ಸಹೋದರರು ಅಲ್ಲ ಅಂತ ಹೇಳಿ ಭಾವಿಸ್ತಕ್ಕಂತಹ ಏನು ಭಾರತೀಯರ ಸಹೋದರರು ಅಲ್ಲ ಅಂತ ಭಾವಿಸ್ತಕ್ಕಂತಹ ಮುಸಲ್ಮಾನರಿಗೆ ಭಿಕ್ಷೆಯ ರೂಪದಲ್ಲಿ ಕೊಟ್ಟಂತಹ ಈ ಜಾಗಗಳೇನಿದಾವೆ, ಪಾಕಿಸ್ತಾನ ಆಗಿರಬಹುದು, ಬಾಂಗ್ಲಾದೇಶ ಆಗಿರಬಹುದು ಇತ್ಯಾದಿ ಏನಿವು ಮುಸಲ್ಮಾನ್ ರಾಷ್ಟ್ರಗಳು ಭಾರತದಿಂದ ಬೇರ್ಪಟ್ಟಿದ್ದವೇನಿದಾವೆ, ಇವರು ಭಾರತೀಯರು ನಮ್ಮ ಸಹೋದರರು ಅಲ್ಲ ಅಂತ ಹೇಳಿ ಭಾವನೆ ಇರ್ತಕ್ಕಂತಹ ವ್ಯಕ್ತಿಗಳು. ಹೀಗಾಗಿ ಅವರು ಇವತ್ತಿನವರೆಗೂ ಸಹ ನಮ್ಮ ಮೇಲೆ ಒಂದು ದುಷ್ಟವಾದಂತಹ ಕಣ್ಣನ್ನೇ ಇಟ್ಕೊಂಡು ಬಂದಿರತಕ್ಕಂಥವ್ರು ಇವರು. ಇವರು ಒಟ್ಟಾರೆ ತಮ್ಮಲ್ಲಿರ್ತಕ್ಕಂತಹ ಅಲ್ಪಸಂಖ್ಯಾತ ಹಿಂದೂಗಳನ್ನ ದಮನ ಮಾಡಬೇಕು ಅಂತ ಹೇಳಿ ಅವ್ರ ಮೇಲೆ ಹಿಂಸಾಚಾರ ಮಾಡುವಂಥದ್ದು, ಹತ್ಯೆ ಮಾಡುವಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ಯಥೇಚ್ಛವಾಗಿ ನಡೀತಾ ಇರ್ತಕ್ಕಂಥದ್ದನ್ನ ಸಮೀಪದಲ್ಲಿ ನಾವು ಗಮನಿಸ್ತಾ ಬಂದಿದ್ದೀವಿ. ಈ ಕಾರಣಕ್ಕಾಗಿ ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದೆಹಲಿಯಲ್ಲಿರ್ತಕ್ಕಂತಹ ಅವರ ದೆಹಲಿಯಲ್ಲಿರ್ತಕ್ಕಂತಹ ಒಂದು ಅವರ ಸಂಸ್ಥೆಯ ಮೇಲೆ ದಾಳಿ ಮಾಡಿದ್ದಾಗಿರ್ಬೋದು ಹಾಗೂ ಇಡೀ ರಾಷ್ಟ್ರಾದ್ಯಂತ ಬಜರಂಗ ದಳದಿಂದ ಸಾಕಷ್ಟು ಇಡೀ ರಾಷ್ಟ್ರಾದ್ಯಂತ ಬಜರಂಗ ದಳದಿಂದ ಸಾಕಷ್ಟು ಪ್ರತಿಭಟನಾ ಮೆರವಣಿಗೆಗಳನ್ನ ನಾವು ಮಾಡ್ತಾ ಇದ್ದು, ದೇಶದಲ್ಲಿರ್ತಕ್ಕಂತಹ ಹಿಂದೂಗಳು ನಾವೆಲ್ಲ ಒಂದಾಗಿದ್ದೀವಿ, ಇಡೀ ವಿಶ್ವದ ಯಾವುದೇ ಮೂಲೆಯಲ್ಲಿರ್ತಕ್ಕಂತಹ ಹಿಂದೂವಿಗೆ ತೊಂದರೆಯಾದರೂ ಸಹ ನಾವು ಸ್ಪಂದನೆ ಮಾಡ್ತೀವಿ ಅನ್ನುವಂತ ಒಂದು ಮಾನವತಾ ಮೆರವಣಿಗೆಯನ್ನ ಇವತ್ತಿನ ದಿವಸ ನಾವು ರಾಮದುರ್ಗದಲ್ಲಿ ಮಾಡಿದ್ದೀವಿ. ಈ ಮೂಲಕ ಇಡೀ ವಿಶ್ವದ ಎಲ್ಲಾ ಹಿಂದೂಗಳಿಗೂ ಒಂದು ಸಂದೇಶ ಏನು ಅಂತಂದ್ರೆ, ಹಿಂದೂ ಅನ್ನೋದಕ್ಕೆ ನಾವ್ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ, ನಾವೆಲ್ಲ ಹಿಂದೂಗಳು ನಿಮ್ ಜೊತೆಗೆ ಇದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ಇವತ್ತಿನ ದಿವಸ ನಾವು ಕೊಟ್ಟಿದ್ದೀವಿ. ನಾವು ನೀವೆಲ್ಲ ಒಂದಾಗಿ ಎಲ್ಲಾ ಹಿಂದೂ ಸಂಘಟನೆ ಜೊತೆಗೆ ಕೆಲಸ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂತೀನಿ. ಜೈ ಶ್ರೀರಾಮ್.